Blink ಮೂವಿನ ಮಾರ್ಚ್ ಎಂಟು ನಾವು ರಿಲೀಸ್ ಮಾಡ್ತಾ ಇದ್ದೀವಿ. ಆ್ಯಂಡ್ ನಾವು ಓ ಟಿ ಟಿಗೆ ಮಾಡ್ಬೇಕಂತ ಅಂದ್ಕೊಂಡಿದ್ವಿ, but the way we made our movie ಅಂದರೆ ಸರ್ ಥರ ನಂಗೆ ಮಾಡೋಣ ತಗೊಳ್ಳಿ ನೂರು ಮಂದಿ ಹೇಳ್ಯಾರ ಸರ್. ನಂಗೆ ಯಾರು ಯಾರೋ ಒಬ್ಬರು ಫೋನ್ ಎತ್ತಲ್ಲ ಸರ್.
ಅದೇ
ನೆನ್ಸ್ಕೊಂಡ್ರೆ ಭಯ ಆಗತ್ತೆ ಸರ್. ಈಗ ಇಷ್ಟು ಅಂದ್ಕೊಂಡಿರಲಿಲ್ಲ ಸರ್ ನಾನು, ಇದು ಪಿಕ್ಚರೇ ಇದು ಕಂಪ್ಲೀಟ್ ಮಾಡ್ತೀನಂತೂ ಅಂದ್ಕೊಂಡಿರಲಿಲ್ಲ ಸರ್ ನಾನು. ಅಂತ ಬೆಂಗಳೂರು ಅಂತ ದೊಡ್ಡ ಸಿಟಿದಾಗ ಸರ್, ಗುಲ್ಬರ್ಗ ಸರ್, ನಾರ್ತ್ ಕರ್ನಾಟಕದ ಪಿಕ್ಚರೇ ಮಾಡೋದು ಕಮ್ಮಿ ಸರ್. ಅಂತ ನನ್ನ ಮಗ ಪ್ರೊಡ್ಯೂಸ್ ಮಾಡತ್ತಾನ ಅಂತ ಹೇಳಿದ್ರೆ ಭಾಳ ಪಪ್ಪ ಅಂಜ್ತಾರೆ ಸರ್. ಪಪ್ಪ ಅಂಜಿ ಎಲ್ಲ ಆದ್ಮೇಲೆ ಪ್ರತಿ ಹಂತದಾಗ ನಂಗೆ ಹೆಂಗಾಯ್ತು ಅಂದ್ರೆ ಸರ್, ನನಗೆ ಯೂನಿವರ್ಸ್ ಸಪೋರ್ಟ್ ಮಾಡ್ತದೆ ಸರ್ ನಂಗೆ. ಅಂದರೆ ದುಡ್ಡು ನಾನು ಇನ್ನೂ ನಂಗೆ ಈ ಮೂಮೆಂಟ್ ನಂಗೆ ಕೂತಾಗದ್ರೆ ನಾ ರೊಕ್ಕ ಹೆಂಗೆ ಹೊಂದಿಸ್ದೆ ನನಗೆ ಗೊತ್ತಿಲ್ಲ ಸರ್.
ಯಾಕಂದರೆ ಲರ್ನಿಂಗ್ ತುಂಬ ಇಂಪಾರ್ಟೆಂಟ್. ಯಾರೇ ಯಾವುದೇ ಫೀಲ್ಡ್ ತೊಗೊಂಡ್ರು ಲರ್ನಿಂಗ್ ತುಂಬ ಇಂಪಾರ್ಟೆಂಟು. ಆ ಲರ್ನಿಂಗ್ ನಮಗೆ ಒಂದು ಐದು ಸಿನಿಮಾದಲ್ಲಿ ಆಗೋ ಕ್ವಾಲಿಟಿ ವರ್ಕು ನಮ್ಗೆ ಒಂದೇ ಸಿನಿಮಾದಲ್ಲಿ ಸಿಕ್ಕಿದೆ ಅನ್ನೋದು ಒಂದು ಹೆಲ್ಪ್ಫುಲ್ ಆದ ವಿಷಯ. ಅದು ಹೇಗಾಯಿತು ಅಂದರೆ, ಬೇರೆ ಸಿನಿಮಾಗಳಲ್ಲಾದರೆ ಈಗ ಅಸೋಸಿಯೇಟ್ ಏನು ಕೆಲಸ ಮಾಡ್ತಾನೆ, ಅಸೋಸಿಯೇಟ್ ಕೆಲಸ ಮಾತ್ರ ಮಾಡ್ತಾನೆ. ಕ್ಯಾಮ್ರಾ ಹತ್ರ ನಿಂತ್ಕೋ, ಶಾರ್ಟ್ ಓಕೆ ಮಾಡ್ಕೋ, ಅದನ್ನು ಬರ್ಕೋ, ಅವನದೇನೋ ಒಂದು ಶಾರ್ಟ್ ಡೈಲಾಗ್ ಕೊಡೋದಿರುತ್ತೆ ಆರ್ಟಿಸ್ಟ್ಗೆ, ಈ ಥರ ಒಂದಿಷ್ಟು ಕಾಸ್ಟ್ಯೂಮ್ ಕಂಟಿನ್ಯೂ ನೋಡ್ಕೋ, ಇದು ಇಂಥ ಒಂದಿಷ್ಟು ಇರುತ್ತೆ.
ಗೊತ್ತಾಯ್ತು,
ಬಟ್ ನಾವಿಲ್ಲಿ ಆ ಕೆಲಸ ಮಾತ್ರ ಮಾಡ್ತಾ ಇರಲಿಲ್ಲ. ನಮಗೆ ಇವಾಗ ಲೈಟ್ ಅವ್ರು ಯಾರೋ ಒಬ್ರು ಕಮ್ಮಿ ಇರ್ತಾ ಇದ್ರು ಒಂದು ದಿವಸ ಅಂದರೆ ನಾವು ಹೋಗಿ ಲೈಟ್ ಎತ್ತಾ ಇದ್ವಿ. ಇನ್ನೊಂದು ಕೆಲಸ ಏನೋ ಮಾಡ್ಬೇಕಂದ್ರೆ ಊಟ ತರಬೇಕಾ, ನಾವು ಹೋಗ್ತಾ ಇದ್ವಿ. ಸೊ ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಆಗಿದ್ದ ಕೆಲಸಗಳು ಹೇಗಾಯಿತು ಅಂದರೆ, ಈ ಸಿನಿಮಾ ಸುತ್ತ ಏನೇನು ನಡೆಯುತ್ತೆ ಅದ್ರ ಜೊತೆ ಓಪನ್ ಆಗ್ತಾ ಬಂದ್ವಿ ಸಿನಿಮಾ ಶುರುವಿಂದನೂ.
ಇದೆಲ್ಲ ಆಗೋದಕ್ಕೆ ಸಾಧ್ಯ. ಸೊ ನಾವು ಥಿಯೇಟ್ರು ಆ್ಯಕ್ಚುಲಿ ಎಲ್ಲ ಥಿಯೇಟ್ರ್ ಆಗಿರೋದ್ರಿಂದ ಥಿಯೇಟ್ರಲ್ಲಿ ಒಂದು ಮಾತಿದೆ ಸರ್, ನಾವು ಯಾವತ್ತೂ ನಾಟಕನ ಮಾಡಲ್ಲ, ನಾಟಕನ ಕಟ್ಟುತ್ತೀವಿ ಅಂತ.
ಹೌದು, ಕಟ್ತೀವಿ
ಕಟ್
ಸೊ ಈ ಬ್ಲಿಂಕು ನಾವು ಮಾಡಿಲ್ಲ, ಕಟ್ಟಿದ್ದೀವಿ.
ಕಟ್ಟಿ
ಕಟ್ಟಿದ್ವಿ.
ಯಾಕಂದರೆ ನಮ್ಮ ಏನು ಎ ಟು ಝೆಡ್ ಇಡೀ ನಮ್ಮ ಥಿಯೇಟ್ರ್ ಸರ್ಕಲ್ಲೇ ತುಂಬಿಕೊಂಡಿರೋದ್ರಿಂದ, ನಟರಿಂದ ಟೆಕ್ನಿಷಿಯನ್ಸಿಂದ ಇಡೀ ಸಿನಿಮಾ ಥಿಯೇಟ್ರವರೇ ತುಂಬಿರೋದ್ರಿಂದ, ಸೊ ಅದೆಲ್ರಿಗೂ ನಮ್ಗೆ ಗೊತ್ತು ಥಿಯೇಟ್ರ್ ಹೇಗೆ ನಾವು ಅದೊಂದು ಸರ್ಕಲ್ ಹೇಗೆ ಬರುತ್ತೆ. ನಮ್ಮಲ್ಲಿ ಈ ಆ್ಯಕ್ಟರ್ಸು ಹಾಂ ಹೈರಾರ್ಕಿ ಇಲ್ಲ.
ಹೈರಾರ್ಕಿ ಇಲ್ಲ.
ಯಾರು
ಸೊ ಅದನ್ನು ನಾವು ಕುಂತ್ರೆ ನಾವು ಸರ್ಕಲ್ ಮಾಡ್ಕೊಂಡೇ ಕೂತ್ಕೊಂಡು ಊಟ ಮಾಡೋದು, ಸೊ ಕೆಲಸ ಮಾಡೋದು ಸಹ ಚೇರ್ ಹಾಕೋದು, ಅಲ್ಲಿ ಮೇಲೆ ಕೂರೋದು, ಇವೆಲ್ಲ ನಾವು ನಮ್ಮ ಥಿಯೇಟ್ರಲ್ಲಿಲ್ಲ. ಸೊ ಬ್ಲಿಂಕಲ್ಲೂ ಅದೇ ಪ್ರೊಸೆಸ್ಸೇ ಫಾಲೋ ಆಗಿದ್ದು. ಅದರಿಂದ ನಮ್ಗೆ ಇನ್ನೂ ತುಂಬ ಚೆನ್ನಾಗಿ ಕೆಲಸ ಆಯಿತು, ತುಂಬ ಫಾಸ್ಟಾಗಿ ಕೆಲಸ ಆಯಿತು ಅನ್ನೋದು ನಿಜ.
ರವಿ
ಅದ್ರ ಜೊತೆ ನಮಗೆ ಸಿಕ್ಕಿದ್ದು ಬ್ಯಾಕ್ ಬೋನ್ ಏನು ಅಂದರೆ, ನಮ್ಮ ಎಲ್ಲ ಆರ್ಟಿಸ್ಟ್ಗಳು ಸಣ್ಣ ಕ್ಯಾರೆಕ್ಟರ್ ಮಾಡಿದ್ರು ಅವರು ಥಿಯೇಟ್ರಿಂದ ಬಂದಿರೋರು.
ಸರಿ
ಥಿಯೇಟ್ರಿಂದ ಬಂದಿರೋದು
ಅಟ್ಲೀಸ್ಟ್ ಮಿನಿಮಮ್ ಒಂದು ನಾಟಕ ಆದರೂ ಮಾಡಿರೋರೇ ಸಿಕ್ಕಿರೋದು. ಸೊ ಹಾಗಾಗಿ ಅವ್ರಿಗೆ ಅಟ್ಮಾಸ್ಫಿಯರ್ಗೆ ಅಡ್ಜಸ್ಟ್ ಆಗೋದು ತುಂಬ ಹತ್ರ ಆಯಿತು. ಅವ್ರು ಇನ್ನೂ ಫ್ರೀ ಆಗಿ ಇನ್ನೊಂದು ಇನ್ಪುಟ್ ಕೊಟ್ಟು ಅವ್ರೊಂದೇನೋ ಡಿಸ್ಕಷನ್ ಮಾಡಿ ಓಪನ್ ಫಾರ್ ಡಿಸ್ಕಷನ್ ಆಗಿದ್ದೆ ಅದರಿಂದ ಅಂತ.
ನಮ್ಮದು ಅನ್ಸ್ಕೊಬಿಡ್ತು.
ರವಿ ಸಿನಿಮಾದ ಜವಾಬ್ದಾರಿಯನ್ನು ಆರ್ಥಿಕವಾಗಿ ಹೊರಬಹುದು ಅಂತ ಆ ಧೈರ್ಯ ಮಾಡಿದ್ರ ನೀವು?
ಸರ್, ನೆನ್ಸ್ಕೊಂಡ್ರೆ ಭಯ ಆಗತ್ತೆ ಸರ್. ಈಗ ಇಷ್ಟು ಅಂದ್ಕೊಂಡಿರಲಿಲ್ಲ ಸರ್ ನಾನು, ಇದು ಪಿಕ್ಚರೇ ಇದು ಕಂಪ್ಲೀಟ್ ಮಾಡ್ತೀನಂತೂ ಅಂದ್ಕೊಂಡಿರಲಿಲ್ಲ ಸರ್ ನಾನು.
ಇಲ್ಲ ಸರ್, ಅಂದರೆ ಸಣ್ಣ ಬಜೆಟಲ್ಲಿ ಸ್ಟಾರ್ಟ್ ಮಾಡಿದ್ದು ಸರ್ ನಾವು ಮೂವಿನ. ಏನೋ ಒಂದು ಒಂದು ಇಪ್ಪತ್ತೈದು ಲಕ್ಷ ಮೂವತ್ತು ಲಕ್ಷಕ್ಕೆ ಮೂವಿ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದು ಸರ್. ಇವ್ರು ಯಾರೂ ಈಗ ಮೇನ್ ಸ್ಟ್ರೀಮ್ ಈಗ ನಮ್ಮ ಮೂವಿನಲ್ಲಿ ಯಾರು ಆ್ಯಕ್ಟರ್ಸ್ಗಳು ನೋಡ್ತಾ ಇದ್ದಾರಲ್ಲ ಸರ್, ನಾನು ಈ ಆ್ಯಕ್ಟರ್ಸ್ಗಳೆಲ್ಲ ಕೆಲಸ ಮಾಡ್ತಾರಂತನೂ ಅಂದ್ಕೊಂಡಿರಲಿಲ್ಲ ಸರ್. ಸ್ಕ್ರಿಪ್ಟ್ ಲೆವೆಲಲ್ಲಿ ನಾನು ಅಂದ್ಕೊಂಡಿದ್ದು ಥಿಯೇಟ್ರದವ್ರ ಟೀಮ್ ಇದೀವಿ, ಥಿಯೇಟ್ರ್ ಹುಡುಗರುಗಳಿಗೆ ಹಾಕೊಳ್ಳೋಣ, ಥಿಯೇಟ್ರದವರಿಗೆ ಆ್ಯಕ್ಟರ್ಸ್ಗಳಿಗೆ ಹಾಕೊಳ್ಳೋಣ, ಯಾಕಂದ್ರೆ ಅದೊಂದು ಡಿಸಿಪ್ಲಿನ್ ನಾನು ನೋಡಿದ್ದೆ ಅಲ್ಲ ಸರ್. ಆ್ಯಂಡ್ ಮೇನ್ ಸ್ಟ್ರೀಮ್ ಅವ್ರಿಗೆ ಯಾರು ನಮ್ಮ ನಮ್ಮ ತಿಚ್ಚಿ ಅದು ನಮ್ಮ ಹುಚ್ಚುತನಕ್ಕೆ ಯಾರು ಬರ್ತಾರೆ, ಇಂಥ ಕತೆಗಳು ಯಾರು ಒಪ್ಕೊತಾರೆ, ಎಲ್ಲರೂ ಬಜೆಟ್ ವೈಸೇ ನೋಡ್ತಾರಲ್ಲ, ಅಂದ ಎಲ್ಲರೂ ಕಮರ್ಷಿಯಲ್ ಆಸ್ಪೆಕ್ಟ್ ಒಳಗೆ ನೋಡ್ತಾರಲ್ಲ, ನಮ್ಮ ಪಿಕ್ಚರ್ ಯಾರು ಒಪ್ಕೋತಾರ ಅಂತ ಅಂದಾಗ ಒಬ್ಬೊಬ್ಬರೇ ಆನ್ಬೋರ್ಡ್ ಅಲ್ಲಕ್ಕೆ ಸ್ಟಾರ್ಟ್ ಆದರು ಸರ್. ಎಲ್ಲಕ್ಕಿಂತ ಫಸ್ಟ್ ಇವರು ದೀಕ್ಷಿತ್ ಸರ್ ಆನ್ಬೋರ್ಡ್ ಆದರು. ಅವ್ರದ್ದು ಒಂದಿಷ್ಟು ರೆನ್ಯುಮರೇಷನ್ ವೈಸಲ್ಲೂ ಒಂದಿಷ್ಟು ಕಾಂಬಿನೇಷನ್ ಮಾಡ್ಕೊಂಡೇವು ಸರ್. ಒಂದಿಷ್ಟು ಏನಂತಾರೆ, ಒಂದಿಷ್ಟು ಪೇಮೆಂಟ್ ಮಾಡಿದ್ವಿ, ಒಂದಿಷ್ಟು ಮೂವಿದು ರಿಟರ್ನ್ಸಲ್ಲಿ ಒಂದಿಷ್ಟು ಶೇರ್ ಕೊಡೋ ಒಂದು ಇರುತ್ತಲ್ಲ ಸರ್ ಆ ಥರ. ಆ್ಯಂಡ್ ಒಂದು I T ಕಂಪ್ನಿಯಲ್ಲಿ ಹೆಂಗೆ ಒಂದು ರನ್ ಆಗುತ್ತಲ್ಲ ಸರ್, ಆ ಸ್ಟ್ರಕ್ಚರಲ್ಲೇ ಇಡೀ ಪ್ರೊಸೆಸ್ ಆಗಿದೆ ಸರ್. ಅಂದರೆ ಒಂದು ಕಂಪ್ನಿ ಹೆಂಗೆ ರನ್ ಮಾಡ್ತೀವಿ ಪ್ರತಿಯೊಬ್ಬರದ್ದು ಅಗ್ರಿಮೆಂಟ್ ಮಾಡ್ಕೊಂಡಿದ್ದೇನೆ ಸರ್. ಆ್ಯಂಡ್ ಪ್ರತಿಯೊಬ್ಬರಿಗೂ ಅದು ಒಂದು ನೀಟಾಗಿ ಏನೊಂದು ಪ್ರೊಸೆಸ್ ಇರುತ್ತಲ್ಲ ಆ ಥರ ಫಾಲೋ ಮಾಡ್ಕೊಂಬಂದಿದ್ದು. ಬಟ್ ದುಡ್ಡಿನ ವೈಸ್ ಸರ್ ಯಾರೂ ನಿಂದ್ರಲ್ಲ ಸರ್. ರೊಕ್ಕ ಅಂತ ಕೇಳ ಅಂದ್ರೆ ರೊಕ್ಕ ಕೇಳೋಕೆ ಹೋದಾಗ ಯಾರೂ ಬರಲ್ಲ ಸರ್. ಆ್ಯಂಡ್ ನನಗೆ ಬಂದಿದ್ದು ನಮ್ಮ ಅವ್ವ ಅಪ್ಪ ಸರ್ ಅಷ್ಟೇ ಸರ್. ನಾನು ಪಿಕ್ಚರ್ ಮಾಡೋದನ್ನು ಗೊತ್ತಿರಲಿಲ್ಲ ಸರ್.
ಅವರು ಅವರು ಒಪ್ಪಿದ್ರ?
ಸರ್ ಒಪ್ಪಿರಲಿಲ್ಲ ಸರ್.
ಹಾಂ
ಟೀ ಅಂದರೆ ಟೀಸರ್ ಬಿಟ್ಟಾಗ ಸಹಿತ ಅವ್ರಿಗೆ ಗೊತ್ತಿಲ್ಲ. ಟೀಸರ್ ಬಿಟ್ಟು ಟಿ ವಿದಾಗ ನ್ಯೂಸ್ ನೋಡಿದಾಗೆ ನಮ್ಮ ಮಗ ಪಿಕ್ಚರ್ ಮಾಡತ್ತಾನ ಅಂತ ಗೊತ್ತಾಗ್ಯದ ಸರ್ ಅವ್ರಿಗೆ.
ಹಾಂ ಬೇಜಾರು ಮಾಡ್ಕೊಂಡ್ರೆ?
ಆಬ್ವಿಯಸ್ಲಿ ಸರ್, ಅಂದರೆ ಪಿಕ್ಚರ್ ಏನು ಏನೇನು ಚಲೋ, ನಿಂಗೆ ಎರಡು ಎರಡೂವರೆ ಲಕ್ಷ ಸ್ಯಾಲ್ರಿ ಉಂಟದ, ಅದು ಜಾಬ್ ಬಿಟ್ಟಿದೆ ಯಾಕೆ ಮಾಡತ್ತಿ ನಿಂಗೆ ಇದೇನು? ನಮ್ಮಪ್ಪ ಸರ್, ತಂದೆ ತಾಯಿಗಳು ಇಬ್ಬರು teachers sir, government teachers, government school.
ಅವರು ಅವರು ಸ್ಕೇಲ್ ಇಟ್ಕೊಂಡೇ ಇರ್ತಾರೆ ಜೀವನದಲ್ಲಿ.
Yes sir, yes sir. ಇದು ರೊಕ್ಕ ಹೆಂಗೆ ಮಾಡ್ತಿ ಅವ್ರಿಗೆಲ್ಲ ಕ್ವಶನ್ ಮಾರ್ಕ್. ಯಾರ ಬಲ್ಲಿ ಸಾಲ ಮಾಡ್ತೇನು, ಯಾರು ನಮ್ಮ ಸರ್ ಗೌರವದಿಂದ ಬದುಕಿದವ್ರು ಸರ್ ಅವರು.
ಹೌದು ಹೌದಪ್ಪ, ಹೌದು.
ರಿಟೈರ್ಮೆಂಟ್ ಆಗಿ ಅವ್ರದವರೇ ಒಂದು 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 ಸಮಾಜದಾಗ ಒಂದು ಗೌರವ ಇಟ್ಕೊಂಡು ಬದುಕಿದವರು. ಮಗ ಎಲ್ಲರೇ ಹಾಳಾತನೇನು ಸರ್, ತಮ್ಮ ಒಬ್ಬರು ಇದ್ದಾರೆ ಸರ್.
ಒಬ್ಬನೇ ಮಗನ ನೀವು?
ಹಾಂ ಸರ್, ಮಗ ಎಲ್ಲರೇ ಹಾಳಾತನೇನು, ಯಾರೇ ಮತ್ತೆ ಹೊಡಿತಾರೇನು, ಯಾರೇ ಅಂದ್ರೆ ಸರ್ ಫಿಲ್ಮ್ ಇಂಡಸ್ಟ್ರಿ ಅಂದ್ರೆ ಅಲ್ಲಿ ಪೇಪರ್ ಪೇಪರ್ ನ್ಯೂಸ್ ಪೇಪರ್ನ
ಹಾಂ ಹಾಂ ಹೌದಪ್ಪ. ಆಮೇಲೆ ಪೇಪರಲ್ಲಿ ಈಗಿನ ಮಾಧ್ಯಮಗಳಲ್ಲೆಲ್ಲ ನೋಡ್ತಾರಲ್ಲ ಅವರು.
ಹಾಂ ಸರ್, ಅವೆಲ್ಲ ನ್ಯೂಸ್ ನೋಡಿ ನಮ್ಮ ಮಗನಿಗೆ ಏನರ ಆಗ್ತದೇನು ಅಂತ. ಬೆಂಗಳೂರು ಅಂತ ದೊಡ್ಡ ಸಿಟಿದಾಗ ಸರ್, ಗುಲ್ಬರ್ಗ ಸರ್, ನಾರ್ತ್ ಕರ್ನಾಟಕದ ಪಿಕ್ಚರೇ ಮಾಡೋದು ಕಮ್ಮಿ ಸರ್.
ಹೌದು.
ಅಂತ ನನ್ನ ಮಗ ಪ್ರೊಡ್ಯೂಸ್ ಮಾಡತ್ತಾನ ಅಂತ ಹೇಳಿದ್ರೆ ಭಾಳ ಪಪ್ಪ ಅಂಜಿದ್ರು ಸರ್. ಪಪ್ಪ ಅಂಜಿ ಎಲ್ಲ ಆದ್ಮೇಲೆ ಪ್ರತಿ ಹಂತದಾಗ ನಂಗೆ ಹೆಂಗಾಯ್ತು ಅಂದ್ರೆ ಸರ್, ನನಗೆ ಯೂನಿವರ್ಸ್ ಸಪೋರ್ಟ್ ಮಾಡ್ತದೆ ಸರ್ ನಂಗೆ. ಅಂದರೆ ದುಡ್ಡು ನಾನು ಇನ್ನೂ ನಂಗೆ ಈ ಮೂಮೆಂಟ್ ನಂಗೆ ಕೂತಾಗದ್ರೆ ನಾ ರೊಕ್ಕ ಹೆಂಗೆ ಹೊಂದಿಸ್ದೆ ನನಗೆ ಗೊತ್ತಿಲ್ಲ ಸರ್. ಪ್ರತಿ ಹಂತದಾಗ ಅದು ನನಗೆ ಹಿಂಗೆ ಕೆಲಸ ಮಾಡತ್ತೀನಿ, ಕೆಲಸ ನೆಕ್ಸ್ಟ್ ಮೂಮೆಂಟ್ನಾಗ ಹಿಂಗೆ ಆಗ್ಬೇಕಂದ್ರೆ ಈಗ ನೋಡಿ ಸರ್, ಈಗ ನಂದು ಡಿಸ್ಟ್ರಿಬ್ಯೂಷನ್ ಈಗ ನಾವೇ ಮಾಡ್ಬೇಕಲ್ಲತ್ತೀವಿ ಸರ್. ಆ ಲೆವೆಲ್ನಾಗ ಅಂದ್ರೆ ಎಲ್ಲರಿಗೆ ಪಿಚ್ ಮಾಡಿದೆ ಎಲ್ಲ ಲಾಸ್ಟಿಗೆ ಇಂಥ ಪಿಕ್ಚರ್ ಇದು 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 ಪಿಕ್ಚರ್ ನೋಡ್ತಾರ ಈ ಥರ ಪಿಕ್ಚರ್ ನೋಡ್ತಾರೆ ಅಂದ್ರೆ ನೋಡಕ್ಕೆ ನಿಂಗೆ ಏನು ಅನ್ನಿಸ್ತು ಹೇಳು ಅಂತ ಅನ್ನೋದು ಸರ್. ನಾ ನಿಂಗೆ ಒಬ್ಬನಿಗೆ ಪಿಕ್ಚರ್ ತೋರ್ಸಿನ, ನಿಂಗೆ ಚಲೋ ಅನ್ಸೋದಿಲ್ಲ ಖರಾಬ್ ಅನ್ಸೋದಿಲ್ಲ ನೀ ಹೇಳು. ಮಂದಿ ಏನು ಮಾಡ್ತಾರೆ ಅನ್ನೋದು ಬೇಕಾಗಿಲ್ಲ. ಅವ ನೋಡ್ದ ಅವ ನಮಗೆ ಬೈತಂದ್ರೆ ಹೊಗಳ್ತಂದ್ರೆ ಇಲ್ಲ ಚಲೋ ಅದ ಅಂತ ಚಲೋ ಇಲ್ಲ. ಹಿಂಗೆ ಹೊಸಬ್ರು ಪಿಕ್ಚರ್ ಮಾಡಿದಾಗ ಡಿಸ್ಕರೇಜ್ ಮಾಡಬೇಡ್ರಿ. ಅದು ಎಕ್ಸ್ಪೆರಿಮೆಂಟಲ್ ಸಿನಿಮಾಗಳು ಬೇರೆಯವ್ರ ಬಗ್ಗೆ ಮಾತಾಡ್ತೀವಿ, ಅವರು ಮಲಯಾಳಂದವ್ರು ಮಾಡ್ತಾರೆ, ಹಿಂದಿದವ್ರು ಮಾಡ್ತಾರೆ, ತೆಲುಗು ಕನ್ನಡದವ್ರು ಮಾತಾಡಿದಾಗ ಮಾಡಿದಾಗ ಅಕ್ಸೆಪ್ಟ್ ಮಾಡ್ಕೋರಿ. ಆ್ಯಂಡ್ ಸರ್ ಇದೊಂದು ಯಾವಾಗಲೂ ಹೆಂಗಂತಾರೆ, ಮಿಡಲ್ ಕ್ಲಾಸ್ ಫ್ಯಾಮ್ಲಿದವ್ರದ್ದು ನಮ್ಮಂಥವ್ರದ್ದು ಏನು ದೊಡ್ಡ ಸಮಸ್ಯೆ ಅಂದ್ರೆ ಸರ್ ಗೊತ್ತಾ, ಬಡವ್ರು ಇದ್ದವ್ರು ಸರ್ ಶ್ರೀಮಂತರಾಗ್ಬೋದು ಸರ್, ಶ್ರೀಮಂತರಿದ್ದವ್ರು ಜಾಸ್ತಿ ಶ್ರೀಮಂತರಾಗ್ಬೋದು. ಮಿಡಲ್ ಕ್ಲಾಸ್ದವ್ರದ್ದು ಹೆಂಗಿರ್ತಂದ್ರೆ ಕನಸುಗಳು ಈಡೇರ್ಸ್ಕೊಳಕ್ಕಾಗಲ್ಲ. ಆ್ಯಂಡ್ ನಮ್ಮ ಅನ್ಸು ನಮ್ಮ ಜೀವನ ನಮ್ಗಿರೋ ಲಿಮಿಟೇಷನಲ್ಲಿ ನಮ್ಮ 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 ಜೀವನನ ಕಟ್ಕೊಳಕ್ಕಾಗಲ್ಲ ಸರ್.
ಕೆಳಗಿಳಿಲಿಕ್ಕೂ ಆಗೋದಿಲ್ಲ, ಮೇಲೆ ಹೋಗ್ಲಿಕ್ಕೂ ಆಗೋದಿಲ್ಲ.
ಮ್ಯಾಲೆ ಹೇಳೋದು ಸರ್ ಭಾಳ ಕಷ್ಟ ಸರ್ ಮಿಡಲ್ ಕ್ಲಾಸ್ ಅಂದ್ರೆ. ಅದು ಯಾಕೆ ಹುಟ್ಟಿದೇವೆ ಅಂತ ಅನಿಸ್ಬಿಡ್ತದೆ. ಇಲ್ಲ ಸುಮ್ಮ ಏನೋನೇ ರೊಕ್ಕನೇ ಇರಲಿಲ್ಲ ಅಂತಂದ್ರೆ ಅದೇನೋ ನಾವು ಅನ್ನನೇ ದುಡ್ಕೋ ತಗೊಂಬ ಒಂದು ಏನು ಸಿಕ್ಕರೆ ಸಿಗ್ತದ ಏನಾರ ಬಡ್ದಾಡ್ಕೋ ತಗೊಂಬ ಅನಿಸ್ತದ.
ಕರೆಕ್ಟ್.
ಈಗ ನಾವು ಹೆಂಗೆ ಈ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ ಅಂದಾಗ ಅದಲ್ಲ, ನಾವು ಎಲ್ಲಿ ನಾವು ಎಲ್ಲಿ ಸರ್ವೈವ್ ಆಗ್ತೀವಿ ಅಂದ್ರೆ ಪಪ್ಪ ಯಾವಾಗ ಅಂತಾರೆ ನಿನ್ಗೆ ಏನು ಚಲೋ ಎರಡು ಲಕ್ಷ ಅಲ್ರಿ ಯಾಕೆ ಬಿಟ್ಟೆ. ನಮ್ಮಪ್ಪ ಸರ್ ಸ್ಟಾರ್ಟಿಂಗ್ ಒಂದು ಆರು ತಿಂಗಳು ನಿದ್ದೆನೇ ಮಾಡಿಲ್ಲ ಸರ್ ಅವರು, ಮಗನ ಲೈಫ್ ಹೆಂಗಾಗ್ತದ.
ನೋಡಿ,
ಬಟ್ ಅವ್ರಿಗೆ ಪಿಕ್ಚರ್ ಮುಗಿದಾಗ ಫಸ್ಟ್ ಕಾಪಿ ನೋಡಿದ್ದಾರೆ ಸರ್ ನಮ್ಮ father.
ಹ್ಞೂ,
He is proud sir, as a father he is proud, as a mother my mother is also proud. Deepavali ಟೈಮಲ್ಲಿ ಮನೆ ಹೋಗಿ ಮೂವಿ ತೋರಿಸಿದ್ದೆ sir.
Very good.
They are happy. And ಅವರು ಅದಂದರು ಇದು ಇಂಟೆಲೆಕ್ಚುವಲ್ ಆಡಿಯನ್ಸ್ಗೋಸ್ಕರ ಇದೆ, ವಿಚಾರವಂತರಿಗದ, ಹೊಂಬ್ರಿಗಿರಲ್ಲ. ಹಂಗೆ ನಾ ಹೊಂಬ್ರು ಯಾರೂ ಇರಲ್ಲ. ಪೇಷನ್ಸ್ ಬೆಳೆಸ್ಕೋಬೇಕು. ಈಗ ಹೆಂಗೆ ಸರ್, ಒಂದು ಮೂವತ್ತು ಸೆಕೆಂಡ್ ರೀಲ್ ನೋಡಿನೇ ರೀಲಿನ ದುನಿಯಾ ಆಗ್ಬಿಟ್ಟದ ಮೂವತ್ತು ಸೆಕೆಂಡ್ ಅರವತ್ತು ಸೆಕೆಂಡ್ನಾಗ. ಮೊನ್ನೆ ಒಂದು ಅದ್ರ ಸಲಕ್ಕೆ ಸರ್ ಒಂದು ರಿಪಬ್ಲಿಕ್ ಡೇಗೆ ಒಂದು ವಿಡಿಯೋ ಬಿಟ್ಟೆವು, ಆ ವಿಡಿಯೋ ಒಂದು ಮುನ್ನೂರು ವ್ಯೂಸ್ ಆಗಿಲ್ಲ ಸರ್ ಯೂಟ್ಯೂಬಲ್ಲಿ. ಆ್ಯಂಡ್ ಯಾಕೆ ಹೊಸ ಟೀಮ್ ಹೊಸ ಸಬ್ಸ್ಕ್ರೈಬರು ಗಿಬ್ಸ್ರು ಯಾಕೆ ಮಾಡ್ಕೊಳ್ಳೋ ಸರ್? ಅದ್ರಾಗೇನು ಅವರು ಸಬ್ಸ್ಕ್ರೈಬ್ ಮಾಡೋದ್ರೆ ನಮಗೇನು ಏನು ಲಾಸ್ ಆಗ್ತದ? ಏನಾಗಲ್ಲ ಸರ್. ಬಟ್ ಹೊಸ ಒಂದು ಸರ್ ಯೂಟ್ಯೂಬ್ ಚಾನಲ್ಲು ನಮ್ಮದೇ ಮಾಡ್ಕೊಂಡಿವಿ ಸರ್. ಆಡಿಯೋ ರೈಟ್ಸ್ಗೆ ಹೋದಾಗ ಅದೊಂದು ದಂಧೆ ಸರ್. ಸರ್ ನಮ್ಮ ಮ್ಯೂಸಿಕ್ಕಿಗೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಖರ್ಚು ಮಾಡಿದ್ರೆ ಒಂದೂವರೆ ಲಕ್ಷ ಕೊಡ್ತೀನಿ ಅಂತಾರೆ ಸರ್.
ನೋಡಿ,
ಆಡಿಯೋ ರೈಟ್ಸಿಗೆ ಒಂದೂವರೆ ಲಕ್ಷ ಕೊಡ್ತೀನಿ ಅಂತಾರೆ ಸರ್. ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಿ ನಾನು ಯಾಕೆ ನನ್ನ ರೈಟ್ಸ್ ಅಂದರೆ ಕಲೆ ಅದ ಸರ್, ಕಲೆಗೆ ನಾನು ಒಂದೂವರೆ ಲಕ್ಷಕ್ಕೆ ಯಾಕೆ ಮಾರಲಿ ಸರ್?
ಗೊತ್ತಾಯ್ತು.
ನಾನು ನನ್ನ ರೈಟ್ ಮಾ ರೈಟ್ಸ್ ಮಾರಲಿಲ್ಲ ಸರ್.
ಕರೆಕ್ಟ್.
ನನ್ನ ಇಂಟೆಲೆಕ್ಚುಯಲ್ ರೈಟ್ಸ್ ನಮ್ಮ ಆಡಿಯೋದು ನಮ್ಮ ಹತ್ರನೇ ಇದೆ ಸರ್. ಆ್ಯಂಡ್ ಪೇಡ್ ಪ್ರಮೋಷನ್ಸ್ಗಳು ಮಾಡ್ತಾರೆ ಸರ್, ಸುಮ್ಮನೆ ಆ್ಯಡ್ಸ್ಗಳು ವ್ಯೂಸ್ಗಳು ಸಲ ಒಂದು million views two million views ಅದೂ ಬಂತು ಸರ್ ನನ್ನ ಹತ್ರ. ನಮ್ಮದು ಕಂಟೆಂಟ್ಗಳು ಈಗಲೂ ಸರ್ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಏನೇ ಇದ್ರು ಸರ್, ಒಂದು ಸ್ಟಾರ್ಟಿಂಗ್ ಒಂದು ವೀಡಿಯೋಗೆ ನಾನು ಆ್ಯಡ್ ರನ್ ಮಾಡಿದೆ ಸರ್, ನಮ್ಮದು ಹೆಂಗೆ ವರ್ಕ್ ಆಗುತ್ತೆ. ಬಟ್ ಅದು ಏನೂ ಆ್ಯಡ್ ಹೆಲ್ಪ್ ಆಗಲಿಲ್ಲ ಸರ್, ನನ್ನ ದುಡ್ಡು ಲಾಸ್ ಆಯಿತು ಸರ್. ಅದರಲ್ಲಿ ನಮ್ಗೆ ಅಂದರೆ ನಮ್ಗೆ ಅನ್ನ ಆಗುತ್ತೆ ಅಂತ ಆ ದುಡ್ಡಲ್ಲಿ ಸರ್. ಪ್ರಮೋಷನ್ ಏನೂ ಮಾಡಲಿಲ್ಲ ಸರ್. ಆ್ಯಂಡ್ ಹೊಸ ಚಾನಲ್ ಇರೋದ್ರಿಂದ ಸರ್ ನಿಮ್ಮದು ನಿಮ್ಗೆ ನನ್ನ ಈ ಮೂಮೆಂಟಿಗೆ request sir, Janani pictures sir, ನನ್ನ ಯೂಟ್ಯೂಬ್ ಚಾನಲ್ ಹೆಸರು ಜನನಿ ಪಿಕ್ಚರ್ಸು.
Ganapathi ಸರ್ದು ವ್ಯೂವರ್ಸ್ ಯಾರಿದ್ದೀರಿ ಆ್ಯಂಡ್ ಗಣಪತಿ ಸರ್ದು ಯಾರು ಅವಾಗಿಂದ ಫಾಲೋ ಮಾಡ್ಕೊಂಡು ಬಂದಿದ್ದೀರ, ನಮ್ಮಂಥ ಪುಟ್ಟ ಸಂಸ್ಥೆ, ಹೊಸ ಸಂಸ್ಥೆ, ಅಲ್ಲಿ ಹೊಸ ಯೂಟ್ಯೂಬ್ ಚಾನಲ್ಗೆ ಸರ್ ಮುಖಾಂತರ ಸರಿಗೆ ರಿಕ್ವೆಸ್ಟ್ ಮಾಡ್ಕೊತೀನಿ, ಸರ್ ಆಡಿಯನ್ಸ್ಗಳು ನಮ್ಮ ಜನನಿ ಪಿಕ್ಚರ್ಸಲ್ಲಿರೋ ಕಂಟೆಂಟನ್ನು ಸಹ ನೋಡಿ. ಆ್ಯಂಡ್ ಸರಿಗೂ ಫಸ್ಟ್ ಸಲ ಸರಿಗೆ ನಾನು ಯಾರಂತಾರೆ ಗೊತ್ತಿಲ್ಲ, ಫಸ್ಟ್ ನೈನ್ಟೀನ್ ಟ್ವೆಂಟಿ ಅದು ನಮ್ಮ ಮನ್ಸೂರೆ ಸರ್ದು ಮೂವಿ ರಿಲೀಸ್ ಆದಾಗ ಥಿಯೇಟ್ರಲ್ಲಿ ಭೇಟಿಯಾಗಿದ್ದು ಒಂದೇ ಸಲ ಸರ್ ನಮಸ್ತೆ ಸರ್ ಅಂದರೆ he was so humble, he was down to earth. Number ಕೊಟ್ಟರು, ನಂಬರ್ ಕೊಟ್ಟಾಗ ಇಲ್ಲ ಮಾಡೋಣ ತಗೊಳ್ಳಿ ಅಂದರೆ ಸರ್ ಥರ ನಂಗೆ ಮಾಡೋಣ ತಗೊಳ್ಳಿ ನೂರು ಮಂದಿ ಹೇಳ್ಯಾರ ಸರ್. ನಂಗೆ ಯಾರು ಯಾರೋ ಒಬ್ಬರು ಫೋನ್ ಎತ್ತಲ್ಲ ಸರ್.
ಅದೇ
ಬಟ್ ಹಿಂಗೆ ಫೋನ್ ಎತ್ತಿ ನಮ್ಗೆ ಹಿಂಗೆ ಅಂದರೆ ನಮ್ಮದು ಎಮೋಷನ್ಸ್ ಖುಷಿಗಳು ನಮ್ಗೆ ಎಕ್ಸ್ ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. ಬಟ್ ಎದುರು ಸಿಕ್ಕಾಗ ಹಿಂಗೆ ಕರೆನೋ ನಾ ಈಗ ಸರ್ ಎದುರು ಕೂತೀನಿ, ಕರೆನೋ ನಮ್ದು ಇಂಟರ್ವ್ಯೂ ಮಾಡತ್ತಾರ, ಹಂಗೆ ಹಂಗೆ ಖುಷಿ ಆಗತ್ತೆ sir. Literally we are privileged and as a Blink team ನಮ್ದು ಫಸ್ಟ್ ಪ್ರಮೋಷನ್ ವಿಡಿಯೋನೇ ನಿಮ್ಮ ಮುಖಾಂತರ ಸ್ಟಾರ್ಟ್ ಆಗ್ತಿದೆ. ಆ್ಯಂಡ್ ನಿಮ್ಮ ಆಶೀರ್ವಾದ ಸರ್ ನಮ್ಮ ಟೀಮಿಗೆ ಇರ್ಬೇಕು sir.
ಯಾವತ್ತೂ ಇದೆ.
Yes sir,
ನನಗೆ ಹೊಸಬರ ಬಗ್ಗೆ ವಿಶ್ವಾಸ ಜಾಸ್ತಿ.
yes sir,
ನಾನು ನನ್ನ ಮೂವತ್ತೆಂಟು ಮೂವತ್ತೊಂಬತ್ತು ವರ್ಷದ ಪತ್ರಿಕೋದ್ಯಮದಲ್ಲಿ ಹಿಂದೆ ಪ್ರಿಂಟ್ ಮೀಡಿಯಾದಲ್ಲಿ ಇದ್ದಾಗಲೂ ಕೂಡ ಅಷ್ಟೇ, ನಾನು ಟಿ ವಿಯಲ್ಲಿ ಕೆಲಸ ಮಾಡುವಾಗಲೂ ಅಷ್ಟೇ, ಹೊಸಬರಿಗೆ ನಾನು ತುಂಬ ಪ್ರೋತ್ಸಾಹ ಮಾಡ್ಕೊಂಡು ಬಂದಿದ್ದೇನೆ.
yes ಹಾಂ ಸರ್,
ಯಾಕೆಂತಂದರೆ ನಾವು ಒಂದಿನ ಹಾಗೆ ಆಗಿದ್ವಲ್ಲ, ನಮಗೆ ಆ ಪೇಯ್ನ್ ಗೊತ್ತಿದೆ, ನೋವು ಗೊತ್ತಿದೆ.
ಹಾಂ
ಆಮೇಲೆ ಯಾವಾಗಲೂ ನೀವು ಬೆಳೆದ ಮೇಲೆ ನಿಮಗೆ ನೂರು ಜನ ನಿಮ್ಮ ಹತ್ರ ಬರ್ತಾರೆ, ನಿಮ್ಮನ್ನು ಮಾತಾಡಿಸ್ತಾರೆ, ಎಲ್ಲವೂ ಮಾತಾಡಿಸ್ತಾರೆ. ಆದರೆ ಬೆಳೆಯುವ ಮೊದಲು
ಹಾಂ ಸರ್, ನಿಜ ಸರ್.
ಈ ಹುಡುಗ ಬೆಳೆಬಲ್ಲ ಅಥವಾ ಏನೋ ಸ್ಟಫ್ ಇದೆ, ಏನೋ ಹೊಸತನ ಮಾಡಲಿಕ್ಕೆ ಹೊರಟಿದ್ದಾರೆ, ಆ ಪ್ರಯತ್ನ ಚೆನ್ನಾಗಿದೆ ಅಂತ ಅನ್ನಿಸ್ದಾಗ ನಾವು ಅದನ್ನು ಮೆಚ್ಚಿಕೊಳ್ಬಿಡ್ಬೇಕು. ಅದಕ್ಕೆ ಏನು ನಮ್ಮಿಂದ ಆಗುತ್ತೋ ಅದನ್ನು ಮಾಡಿಬಿಡ್ಬೇಕು. ಆಮೇಲೆ ಅದಕ್ಕೆ ಮಾಡೋದಕ್ಕೆ ಏನೂ ಅರ್ಥ ಇಲ್ಲ. ಹಾಗಾಗಿ ನನಗೆ ನಿಮ್ಮ ಕನ್ಸರ್ನ್ ಅರ್ಥ ಆಯಿತು.
Yes sir,
ನೀವು ನಿಜವಾಗಿಯೂ ಸಿನಿಮಾ ಪ್ರೀತಿಸಿ ಬಂದವರು.
yes sir,
ಮತ್ತು ಸಿನಿಮಾವನ್ನು ಭಾಳ ದೊಡ್ಡ ದೊಡ್ಡವರೆಲ್ಲ ಈಗ ಮಾಡಿ ಅದರ ಅನಾಹುತಗಳನ್ನೆಲ್ಲ ಅದನ್ನು ನೋಡ್ತಾ ಇದ್ದೇವೆ. ಬಟ್ ಏನಾದರೂ ಹೊಸತು ಬರಬೇಕು ಅಂದರೆ ಅದು ಪ್ರಯೋಗದ ಮೂಲಕವೇ ಬರಬೇಕು, ಹೊಸಬರ ಮೂಲಕವೇ ಬರಬೇಕು, ಹೊಸ ಆಲೋಚನೆಗಳು ಬರಬೇಕು. ಹಾಗಾಗಿ ಅದು ನಿಮ್ಮಲ್ಲಿ ಇದೆ ಅಂತ ನನಗನ್ನಿಸ್ತು. ಸೊ ಭಾಳ ಭಾವುಕರಾಗ್ತೀರಿ, ಭಾಳ ಕಷ್ಟಪಟ್ಟಿದ್ದೀರಿ. ಅದರಲ್ಲೂ ಕುಟುಂಬವನ್ನು ಕನ್ವಿನ್ಸ್ ಮಾಡೋದಿದೆಯಲ್ಲ, ಹೆತ್ತವರನ್ನು, ಅದು ಆಡಿಯನ್ಸ್ ಕನ್ವಿನ್ಸ್ ಮಾಡೋದಕ್ಕಿಂತ ಕಷ್ಟದ ಕೆಲಸ ಅದು.
yes sir,
ಹಾಗಾಗಿ ನಿಮ್ಮ ತಂದೆ ತಾಯಿಯೇ ನಿಮ್ಮನ್ನು ಮೆಚ್ಚಿದ್ದಾರೆ ಅಂತಾದರೆ ನೀವು ಆಲ್ರೆಡಿ ವಿನ್ ಆಗಿದ್ದೀರಿ.
hope so sir.
ಹೌದು
ಅಂದರೆ ಪಿಕ್ಚರ್ ಚಾಲೂ ಆದಾಗ ಸರ್ ಕಂಪ್ಲೀಟ್ ಮಾಡತನ ಒಂದು ಚಾಲೆಂಜ್ ಇತ್ತು. ಕಂಪ್ಲೀಟ್ ಆದಮೇಲೆ ಫಸ್ಟ್ ಕಾಪಿ ಸೆನ್ಸರ್ ಆಯ್ತಲ್ಲ ಸರ್, ಅವಾಗ ಒಂದು ಉಸುರು ಲಾಂಗ್ ಬ್ರೀತ್ ತೊಗೊಂಡಾಗ ಆಯ್ತು ಸರ್, ಹಾಂ ಪಿಕ್ಚರ್ ಕಂಪ್ಲೀಟ್ ಮಾಡಿದೆವು. ಈಗಿರೋದು ಸೆಕೆಂಡ್ ಸ್ಟೆಪ್ಪು ರೀಚ್ ಮಾಡಿಸೋದು. ರೀಚ್ ಮಾಡಿಸೋದಾಗ ಸರ್ ನಾವು ನಮ್ಮದೇ ಟೀಮಿಂದ ಸರ್, ನಮ್ಮದೇ ಕ್ಲೋಸ್ ಫ್ರೆಂಡ್ಸ್ಗಳು ಸರ್, ಕಂಬಳಿ ಹುಳ ಅಂತ ಮೂವಿ ಬಂತು ಸರ್.
ಹೌದು,
ಆ ಟೈಮಲ್ಲೂ ಸರ್ ಫಸ್ಟ್ ಇಂಟರ್ವ್ಯೂ ಮಾಡಿದವರೇ ನೀವೇ ಸರ್.
ಇಂಟರ್ನೆಟ್ಟಲ್ಲಿ ನಾನು ನೋಡಿದ್ದು. ಆ್ಯಂಡ್ ನವನ್ ಶ್ರೀನಿವಾಸ್ ಅವ್ರ ಜೊತೆ, is director ಅಲ್ಲ ಸರ್, ಅವ್ರ ಜೊತೆ ಮಾತಾಡಿದಾಗನೂ ಅವ್ರು ಅಂದಿದ್ದು ಅದೇ, ಇಲ್ಲ ಸರ್ ಗಣಪತಿ ಸರ್ ಇದನ್ನೇ ಬೇರೆ ಹಂಗೆ ಅದು ನಿಮ್ಮ ಬ್ಲಿಂಕಿಗೆ ಸರ್ ಬ್ಲಿಂಕಿಗೆ ಮಾಡ್ತಾರಿಲ್ಲ ಅಂತ. ಸರ್ ಹೊಸಬ್ರು ನಿಮ್ಮ ಪಿಕ್ಚರ್ ಇಷ್ಟ ಆಯಿತು, ನಿಮ್ಮ ಕಂಟೆಂಟ್ ಇಷ್ಟ ಆಯ್ತು ಅಂದ್ರೆ ಅದಕ್ಕೆ ನೀವು ಕೇಳೋದೇ ಬೇಡ ಸರ್, ಮಾಡೇ ಮಾಡ್ತಾರ. ಅದು ಇವತ್ತಿನ ಇದಕ್ಕೂ ಸಾಕ್ಷಿ ಸರ್ ಇವತ್ತಿನ ಇಂಟರ್ವ್ಯೂಗೆ. ಆ್ಯಂಡ್ ಕರ್ನಾಟಕದ ಜನತೆ ಯಾರ್ಯಾರು ಇದ್ದೀರಾ ಸರ್ದು, ಎಸ್ಪೆಷಲಿ ಸರ್ ಫ್ಯಾನ್ಸ್ಗಳು, ಸರ್ದು ಫಾಲೋವರ್ಸ್ಗಳು ಅಕ್ರಾಸ್ the world ಇದ್ದೀರಾ, not just Karnataka. And ನಮ್ಮ ಬ್ಲಿಂಕ್ ಮೂವಿನ ಮಾರ್ಚ್ ಎಂಟು ನಾವು ರಿಲೀಸ್ ಮಾಡ್ತಾ ಇದ್ದೀವಿ. ಆ್ಯಂಡ್ ನಾವು ಓ ಟಿ ಟಿಗೆ ಮಾಡ್ಬೇಕಂತ ಅಂದ್ಕೊಂಡಿದ್ವಿ, but the way we made our movie, movie start ಮಾಡೋವಾಗ ಒಂದು ಸಣ್ಣ ಮಟ್ಟದಲ್ಲಿ ಮಾಡ್ಬೇಕಂದಿದ್ದು, but it it is not it ಒಂದು ಕಮರ್ಷಿಯಲ್ ಮೂವಿ ಯಾವ ಮೂವಿಗಿಂತನೂ ಕಮ್ಮಿ ಇಲ್ಲ, ಆ ಲೆವೆಲಿಗೆ ಮ್ಯೂಸಿಕ್ ಆಗಿದೆ ಸರ್. ಎಲ್ಲ ಮ್ಯೂಸಿಕ್ ನಾವು ಲೈವ್ ಮಾಡಿಸಿದ್ದು ಸರ್, ಯಾವುದೂ ಪ್ರೋಗ್ರಾಮಿಂಗ್ ಇಲ್ಲ ಸರ್. ಅಷ್ಟು ಇಡೀ ಮೂವಿ ಪ್ರೋಗ್ರಾಮಿಂಗ್ ಎಲ್ಲರೂ ಅಲ್ಲಿ ಪ್ರೋಗ್ರಾಮಿಂಗ್ ಇದು ಮಾಡಿದಾರೆ ಅಂತಾರೆ, ಬಟ್ ಆರ್ಕೆಸ್ಟ್ರಾನು ಹೋಗಿ ಕೇರಳಗೆ ಕೊಚ್ಚಿನ್ಗೆ ಹೋಗಿ ಲೈವ್ ಮಾಡಿಸ್ಕೊಂಡು ಬಂದ್ವಿ ಸರ್.
ಗೊತ್ತಾಯ್ತು
ಬಟ್ ನಮ್ಗೆ ಯಾವುದೇ ಏನೇ ಮಾಡಿದ್ರು ಹೊಸ ಎಕ್ಸ್ಪೀರಿಯನ್ಸ್ ಸರ್ ನಮಗೆ ಪ್ರತಿಯೊಂದು ಹಂತದಲ್ಲಿ ಕಲಿತೆ ಸರ್.
ಗೊತ್ತಾಯ್ತು.
ಆ್ಯಂಡ್ ಈ ಹಂತದಲ್ಲಿ ಸರ್ ಇಂಡಸ್ಟ್ರಿದವರು ಭಾಳಷ್ಟು ಜನ ನಮಗೆ ಸಪೋರ್ಟ್ ಮಾಡಿದ್ರು ಸರ್. ಆ್ಯಂಡ್ ಮಾಡಲ್ಲ ಅಂತಲೂ ನಮಗೆ ಅನ್ನಿಸ್ತೈತಿ, ಇವ್ರು ಯಾಕೆ ನಮ್ಮ ಫೋನ್ ಎತ್ತುತ್ತಾರೆ, ನಾವು ಯಾರೋ ನಮ್ದು ಯಾಕೆ ಫೋನ್ ಎತ್ತುತ್ತಾರೆ, ಬಟ್ ಒಂದಿಷ್ಟು ಜನ ಫೋನ್ ಎತ್ತೆ ಸರ್ ನಮ್ಗೆ ಆಗಾಗ ನಮ್ಗೆ ಮಾರ್ಗದರ್ಶಕರಾಗಿರೋ ನಿಂತರು. ಆ್ಯಂಡ್ ಈ ಹಂತದಲ್ಲಿ sir like you and everybody ನಮ್ಮ ನಮ್ಮಂಥ ಹುಚ್ಚು ಸಿನಿಮಾ ಪ್ರೇಮಿಗಳಿಗೆ, ಸಿನಿಮಾ ಮಾಡೋರಿಗೆ ಒಂದಿಷ್ಟು ಗೊತ್ತಿದ್ದೋ ಗೊತ್ತಿಲ್ಲದೆ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ರಿಲೀಸ್ ತನಕನೂ ಮಾರ್ಚ್ ಎಂಟಕ್ಕೆ ರಿಲೀಸ್ ಆಗ್ತಾ ಇದೆ. ರಿಲೀಸ್ ಆದ್ಮೇಲೂ ಥಿಯೇಟ್ರಿಗೆ ಬನ್ನಿ, ಥಿಯೇಟ್ರಿಗೆ ಬಂದು ನಮ್ಮ ಪಿಕ್ಚರನ್ನ ಸಪೋರ್ಟ್ ಮಾಡಿ. ಆ್ಯಂಡ್ ಎಲ್ಲರೂ ತಪ್ಪು, ಎಲ್ಲ ಎಲ್ಲ ಮೂವಿ ಎಲ್ಲರಿಗೂ ಇಷ್ಟ ಆಗ್ಬೇಕತ್ತಿಲ್ಲ. ಅವಾಗ ನಾವು ಮನೇನ ಕಂಟೆಂಟ್ ಹೇಳಿದೆವು, ಸಿನಿಮಾ is subjective, ನಿಮ್ಗೆ ಇಷ್ಟ ಆಗಿದ್ದು ನಮ್ಗೆ ಇಷ್ಟ ಆಗಲ್ಲ, ಬಟ್ ಈ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿ. ಈ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿದ್ರೆ ಇನ್ನೊಂದಿಷ್ಟು ನಮಗೆ ಮೂವಿಗಳು ಮಾಡೋದಿದೆ. ದುಡ್ಡು ಮಾಡೋಕೆ ನೂರು ದಾರಿ ಇದೆ, ಬಟ್ ಪಿಕ್ಚರ್ ಮಾಡೋಕೆ ಇದು ಒಂದೇ ದಾರಿ, ಪಿಕ್ಚರೇ. ಸೊ ಪಿಕ್ಚರ್ ಎಲ್ಲರೂ ನೋಡಿ ಅಂತ ಹೇಳಕ್ಕೆ ಬಯಸ್ತೀನಿ sir. Yes, thank you.
ಮುಗಿಸೋಣ.
Yes,
ನಾನೇನಾದರೂ ಕೊನೆಗೆ ಮಾತಾಡಬೇಕಾದ್ರೆ ಯಾವ ಕ್ಯಾಮ್ರಾಪ?
ಕೊನೆಗೆ ನಾನು ಸಪ್ರೇಟಾಗಿ ಇಡ್ತೀನಿ.
ಹಾಂ, ಸೊ ನಿಮಗೆ ನಿಮಗೆ ಯಶಸ್ಸು ಸಿಗಲಿ, wish all the best.
thank you sir, thank you, thank you sir.
ಸಿನಿಮಾವನ್ನು ಈ ಥರದ ಪ್ರಯೋಗಾತ್ಮಕ ಸಿನಿಮಾಗಳನ್ನು ನೋಡುವ ಜನಗಳು ಇನ್ನೂ ಜೀವ ಇದ್ದಾರೆ.
Yes sir,
ಅಂಥ ಸಿನಿಮಾ ನೋಡ್ತಾರೆ, ಲೂಸಿಯಾದಂಥ ಸಿನಿಮಾನೇ ನೋಡಿದ್ದಾರೆ. ಆ ಕಾಲಕ್ಕೆ ಅದು ನಿಮ್ಮ ಹಾಗೇನೆ ಭಾಳ ದೊಡ್ಡ experimental ಸಿನಿಮಾ.
yes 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 sir,
so ಈ ಸಿನಿಮಾ ನೀವು ಮಾಡಿದಂಥ ಪೋಸ್ಟರ್ ಇರ್ಬೋದು, ನೀವು ಹೋಗ್ತಾ ಇರುವ ದಾರಿ ಇರ್ಬೋದು, ನಿಮ್ಮ ಅಪ್ರೋಚು, ಇವೆಲ್ಲವೂ ತುಂಬ ಸುಂದರವಾಗಿದೆ.
sir thank you sir.
ಹಾಗಾಗಿ ನೀವೇನೂ ಧೃತಿಗೆಡಬೇಕಾಗಿಲ್ಲ, ನಿಮ್ಮ ಪ್ರಯತ್ನಕ್ಕೆ ಫಲ ಸಿಗತ್ತೆ ಅಂತ ನನಗನ್ಸಿದೆ.
Yes yes, thank you so much, thank you so much.
ನಮಸ್ತೆ, thank you.
ಈ ಕ್ಯಾಮ್ರಾ ಮಾತಾಡ ಮಾತಾಡ್ತೀನಿ.
ಓಕೆನಾ? ಒಂದು ಎರಡು ರೆಡಿನಾ?
ಹಾಂ.
ರೆಡಿ.
ವೀಕ್ಷಕರೇ, ಇಲ್ಲಿಯವರೆಗೆ ಬ್ಲಿಂಕ್ ಸಿನಿಮಾದ ಒಂದು ರೀತಿಯ ಒಳಕಥನ, ಆತ್ಮಕಥನ, ಅವರ ಆತ್ಮನಿವೇದನೆ ಇವೆಲ್ಲವನ್ನು ನೀವು ಗಮನಿಸಿದಿರಿ. ಮುಖ್ಯವಾಗಿ ರವಿಚಂದ್ರನಂಥ ಹುಡುಗ ನನಗೆ ಪರಿಚಯ ಆದದ್ದು ಬಹಳ ಆಕಸ್ಮಿಕ ಮತ್ತು ಹೆಚ್ಚು ಒಡನಾಟಕ್ಕೆ ಬಂದದ್ದು ಒಂದೆರಡು ದಿನದ ಈಚೆ. ಅವರು ಬಂದು ಅವರ ಎಲ್ಲ ಕಂಟೆಂಟಿನ ಬೇರೆ ಬೇರೆ ಮಗ್ಗುಲುಗಳನ್ನು ತೋರಿಸಿದಾಗ ನನಗನ್ಸಿದ್ದು ಇದೊಂದು ಕ್ರಿಯಾಶೀಲವಾದಂಥ ತಂಡ ಮತ್ತು ಹೊಸ ರೀತಿಯ ಆಲೋಚನೆ ಮಾಡ್ತಾ ಇರುವಂಥ ತಂಡ, ಸಿನಿಮಾ ರಂಗಕ್ಕೇ ಒಂದು ಸೈನ್ಸ್ ಫಿಕ್ಷನನ್ನು ಬೇರೆ ಬೇರೆ ರೀತಿಯ ಪ್ರಯೋಗದ ಮೂಲಕ ಅದನ್ನು ಕೊಡಬೇಕು ಅಂತ ಹೊರಟಂಥ ತಂಡ. ಹಾಗಾಗಿ ಈ ತಂಡದ ಉತ್ಸಾಹವನ್ನು ದಯವಿಟ್ಟು ನೀವು ಗಮನಿಸಬೇಕು, ಪ್ರೋತ್ಸಾಹಿಸಬೇಕು. ಥಿಯೇಟ್ರಿಗೆ ಬಂದು ಸಿನಿಮಾ ನೋಡುವ ಮೂಲಕ ರವಿಚಂದ್ರನಂಥ ಪ್ರಾಮಾಣಿಕವಾದಂಥ, ನಿಷ್ಕಲ್ಮಶವಾದಂಥ, ಆರ್ಗ್ಯಾನಿಕ್ ಆದಂಥ ಒಬ್ಬ ನಿರ್ಮಾಪಕನನ್ನು ಉಳಿಸಿದರೆ ಪ್ರಾಯಶಃ ಚಿತ್ರರಂಗಕ್ಕೆ ಅದಕ್ಕಿಂತ ಒಂದು ಪುಣ್ಯದ ಧಾರೆಯನ್ನು ನೀವು ಬೇರೆ ಏನನ್ನೂ ಎರಿಲಾರಿರಿ ಅಂತ ಅಂದ್ಕೊಳ್ತೇನೆ. ಹಾಗಾಗಿ ಸದಾ ನಗ್ತಾ ಇರುವಂಥ ಹುಡುಗ, ಆ ನಗು ಬತ್ತದೇ ಇರಲಿ, ಆ ನಗುವಿಗೆ ಇನ್ನೆಷ್ಟು ಆಯುಷ್ಯ ದಕ್ಕಲಿ, ಮತ್ತು ಆ ಆಯುಷ್ಯವನ್ನು ಧಾರೆ ಏರಬೇಕಾದ ಕೆಲಸ ನೀವು ಮಾಡಬೇಕು. ನೀವು ಅದನ್ನು ಮಾಡ್ತೀರಿ ಅಂತ ನಂಬ್ತೇನೆ. ನಮಸ್ತೆ.